ತೋಂಡಿಕಟ್ಟಿ ಬುದ್ನಿಯಲ್ಲಿ ಅದ್ಧೂರಿ ಜಾತ್ರೆ. ವಾದ್ಯ ಮೇಳಗಳೊಂದಿಗೆ ನಡೆದ ಕಳಸ ಮೆರವಣಿಗೆ. ಅದ್ದೂರಿ ಕಳಸ ಮೆರವಣಿಗೆ, ಕುಂಭ ಆರತಿ ವಾದ್ಯಗಳ ಮೇಳ, ಮಹಾರಥೋತ್ಸವದಲ್ಲಿ ಮಿಂದೆದ್ದ ಭಕ್ತ ಸಾಗರ. ರಾಮದುರ್ಗ ತಾಲೂಕಿನ ತೊಂಡಿಕಟ್ಟಿ ಬುದ್ನಿ ಗ್ರಾಮದಲ್ಲಿ ಕಂಡ ಸಂಭ್ರಮವಿದು. ಶ್ರೀ ಚಂದ್ರಗಿರಿ ದೇವಿ ಶ್ರೀ ಗುರು ಚಕ್ರವರ್ತಿ ಸದಾಶಿವ ಮತ್ತು ಶ್ರೀ ಗುರು ಗಂಗಯ್ಯ ಸ್ವಾಮಿಗಳ ಮಠದ ಜಾತ್ರಾ ಮಹೋತ್ಸವ ರಂಗೇರಿತು. ಬಬಲಾದಿ ಶ್ರೀ ರವೀಂದ್ರ ಅಜ್ಜನವರು ನೇತೃತ್ವ ವಹಿಸಿದ್ರು. ಮೊದಲ ಸಾಂಪ್ರದಾಯಿಕ ದಿನ ಕಳಸ ಪೂಜೆ ನಡೆಯಿತು. ಕುಂಭ ಆರತಿ ವಾದ್ಯಗಳ ಮೆರವಣಿಗೆಯಲ್ಲಿ ಕಳಸ ಹೊತ್ತು ತಂದ್ರು. ಬಳಿಕ ರಥದಲ್ಲಿಟ್ಟು ಕಳಸ ಮೆರವಣಿಗೆ ಸಾಗಿತು. ಮಾರನೇ ದಿನದ ರಥೋತ್ಸವಕ್ಕಾಗಿ ರಥವು ಶೃಂಗಾರಗೊಂಡಿದ್ದು ಕಣ್ಮನ ಸೆಳೀತು. ತೇರಿನೆಳೆಯುವ ಹಗ್ಗದ ಮೆರವಣಿಗೆಯನ್ನು ಮಾಡಲಾಯಿತು. ಮಹಾರಥೋತ್ಸವ ದಿನವಂತೂ ಊರಿಗೂರೇ ಸಂಭ್ರಮ ಮನೆ ಮಾಡಿತ್ತು. ಪೂಜೆ ನೆರವೇರಿಸಿದ ನಂತರ ಸೂರ್ಯರಶ್ಮಿ ರಥದ ಕಳಸಕ್ಕೆ ತಾಗಿದ ಕ್ಷಣ ಮನೋಹರವಾಗಿತ್ತು. ಸೂರ್ಯದೇವನ ಕೂಡ ದೇವಿ ಜಾತ್ರೆಗೆ ಸಾಕ್ಷಿಯಾದ. ಕೆಂಧೂಳು ಏಳುವ ಹೊತ್ತು ಜಾತ್ರೆಯ ಸಂಭ್ರಮ ಮುಗಿಲು ಮುಟ್ಟಿತ್ತು. ಮಹಾರಥೋತ್ಸವಕ್ಕೆ ಸಾಕ್ಷಿಯಾದ ಭಕ್ತ ಸಾಗರ. ಮೂಲ ಕಾಲಜ್ಞಾನ ನುಡಿ ಸಾರಿದ ಶ್ರೀ ರವೀಂದ್ರ ಮುತ್ಯ. ಸಂಜೆಯಾಗ್ತಿದ್ದಂತೆ ಭಕ್ತ ಸಾಗರ ಮತ್ತಷ್ಟು ಹೆಚ್ಚಾಯಿತು. ಮಗನೊಬ್ಬ ತಂದೆಯ ಹೆಗಲ ಮೇಲೆ ಕುಳಿತು ಜಾತ್ರೆ ಸೊಬಗನ್ನ ಬೆರಗುಗಣ್ಣಿನಿಂದ ನೋಡ್ತಾ ಇದ್ದ. ನಂದಿಕೋಲು ತರಲಾಯಿತು. ಸಹಸ್ರಾರು ಭಕ್ತರ ಸಮ್ಮುಖದಲ್ಲಿ ಮಹಾರಥೋತ್ಸವ ಅದ್ಧೂರಿಯಾಗಿ ನಡೀತು. ಪುರುಷರು, ಮಹಿಳೆಯರು, ಯುವಕರೆಲ್ಲ ಸೇರಿ ಬಹುದೂರ ರಥವನ್ನೆಳೆದು ಭಕ್ತಿ ಮೆರೆದ್ರು.
ಸಂಜೆ ಮತ್ತೆ ಮಹಾಮಂಗಳಾರತಿ ನಡೀತು. ಈ ವೇಳೆ ಬಾಲಕರೊಬ್ಬನ ಮಂಗಳಾರತಿ ಹಾಡು ಎಲ್ಲರ ಗಮನ ಸೆಳೀತು. ಭಕ್ತಾದಿಗಳು ಗಂಟೆ ಬಾರಿಸಿ ದೇವರ ದರ್ಶನ ಮಾಡಿದ್ರು. ಅಲಂಕೃತ ಮೂರ್ತಿ ಕಂಗೊಳಿಸ್ತಿತ್ತು. ಸದಾಶಿವ ಮುತ್ಯ ಮತ್ತು ಶ್ರೀ ಚಂದ್ರಗಿರಿ ದೇವಿಯ ಭಾವಚಿತ್ರದ ಎದುರು ಕಿಚಡಿ ಪ್ರಸಾದವಿಟ್ಟು ಎಡೆ ಮಾಡಿದ್ರು. ದೀಪ ಬೆಳಗಿ ಪೂಜೆ ನಡೆಸಿದ್ರು. ಮಡಿಕೆಯಲ್ಲಿ ಪ್ರಸಾದ ತುಂಬಿ ಕಳುಹಿಸಿದ್ರು. ಬಳಿಕ ಬಬಲಾದಿ ಶ್ರೀ ರವೀಂದ್ರ ಅಜ್ಜನವರು ಕಾಲಜ್ಞಾನ ಸಾರಿದ್ರು.
ಸುನಾಮ ಸಂವತ್ಸರ ನಾಡು ನಾಡಿಗೆ ಮಳೆ ಆದೀತು, ಬೆಳೆ ಆದೀತು, ಲೋಕದ ಜನರಿಗೆ ಒಳ್ಳೆಯದಾಕತಿ, ದೇಶ ದೇಶಕ್ಕ ಸುಖ ಸಿಕ್ಕೈತಿ.
ಭಕ್ತಿಯಿಂದ ವೃದ್ಧೆ ಭಕ್ತೆಯೊಬ್ಬರು ಕೈ ಮುಗಿಯುವ ದೃಶ್ಯ ಕಂಡಿತು. ಮಠದಲ್ಲಿ ವಿಶೇಷತೆ ಅಂದ್ರೆ ರೈತರು ತಮ್ಮ ಹೊಲಗಳಲ್ಲಿ ಬಿತ್ತನೆ ಮಾಡುವಾಗ ಫಲವತ್ತಾಗಿ ಬೆಳೆ ಬರಲಿ ಎಂದು ಆಶಿಸ್ತಾರೆ. ಅದರಂತೆ ಮಠದಲ್ಲಿ ಕೊಡುವ ದವಸ ಧಾನ್ಯಗಳನ್ನ ಬಿತ್ತನೆ ಬೀಜದೊಂದಿಗೆ ಸೇರಿಸುವುದು ವಾಡಿಕೆ. ಶ್ರೀ ರವೀಂದ್ರ ಅಜ್ಜನವರು ಭಕ್ತರಿಗೆ ದವಸ ಧಾನ್ಯ ವಿತರಣೆ ಮಾಡಿ ಹರಸಿದ್ರು. ಬಂದ ಭಕ್ತಾದಿಗಳಿಗೆ ಸಜ್ಜಕ, ಅನ್ನ ಸಾರು ರೂಪದಲ್ಲಿ ಅನ್ನ ಪ್ರಸಾದ ಸೇವೆ ಏರ್ಪಡಿಸಲಾಗಿತ್ತು. ಸಹಸ್ರಾರು ಭಕ್ತಾದಿಗಳು ಪ್ರಸಾದ ಸೇವಿಸಿ ದೇವರ ಕೃಪೆಗೆ ಪಾತ್ರರಾದ್ರು. ಬುದ್ನಿ ಗ್ರಾಮ ಜಾತ್ರಾ ಮಹೋತ್ಸವದಲ್ಲಿ ಮುಳುಗಿ ಹೋಗಿತ್ತು. Run TV news.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.